ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮಾಜಿ ಸಚಿವರು ವಿ ಸೋಮಣ್ಣನವರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಇದೇ ಸಮಯದಲ್ಲಿ ವಿ ಸೋಮಣ್ಣನವರು ಮಾತನಾಡಿ, ಇದು ಭಾರತ ದೇಶದ ಚುನಾವಣೆಯಾಗಿದ್ದು ಜಿಲ್ಲಾ ಪಂಚಾಯಿತಿ, ಪುರಸಭೆ, ಎಂಎಲ್ಎ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯದ ಚುನಾವಣೆ ಇದಾಗಿದ್ದು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಎರಡು ಬಾರಿ ಪ್ರಧಾನಿಯಾಗಿದ್ದು ವಿಶ್ವವೇ ನೋಡುವಂತ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಅವರು ಮೂರನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆಗಬೇಕು. ತುಮಕೂರು ಕ್ಷೇತ್ರದ ಲೋಕಸಭಾ ಸದಸ್ಯರು ಕೂಡ ಬಿಜೆಪಿಯವರಾಗಬೇಕೆಂದು ಜನರ ಬಯಕೆ ಆಗಿದೆ.
ಇದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಪುರಸಭೆ, ಎಮ್ ಎಲ್ ಎ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯದ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡು ಬಾರಿ ಪ್ರಧಾನಿಗಳಾಗಿ ವಿಶ್ವ ನೋಡುವಂಥ ಕೆಲಸ ಮಾಡಿದ್ದಾರೆ.
ಹಿರಿಯರ ಆಶೀರ್ವಾದ ಇದೆ. ದೇಶದ ಭವಿಷ್ಯ ಭಾರತದ ಚುನಾವಣೆಯಾಗಿದ್ದು ಮೈತ್ರಿಕೂಟದಲ್ಲಿ ಆಗುವಂತಹ ಚುನಾವಣೆ ಇದಾಗಿದೆ. ಶ್ರೀ ದೇವೇಗೌಡರು ಹಾಗೂ ಮಾಜಿ ಪ್ರಧಾನಿಯವರು ಆಗಿದ್ದು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಜನತಾದಳ ಹಾಗೂ ಬಿಜೆಪಿಯವರು ಒಟ್ಟಾಗಿ ಚುನಾವಣೆಯನ್ನ ಎದುರಿಸುತ್ತಿದ್ದೇವೆ. ನನಗೆ ಅನ್ನಿಸ್ತಿದೆ, ಈ ಚುನಾವಣೆ ಪ್ರತಿಷ್ಠೆ ಅಂತ ಹೆಚ್ಚಾಗಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಸನ್ಮಾನ್ಯ ದೇವೇಗೌಡರವರ ಮಾತಿಗೆ ಮನ್ನಣೆ ಕೊಟ್ಟು ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನೋಡಲು ಇಲ್ಲಿಂದ ಒಬ್ಬ ಬಿಜೆಪಿಯವರನ್ನ ನೀವು ಗೆಲ್ಲಿಸಬೇಕು ಅಂತ ಕೇಳಿಕೊಂಡ್ರು. ಇದೇ ಸಂದರ್ಭದಲ್ಲಿ ಎಂಪಿ ಬಸವರಾಜ್, ಬೆಟ್ಟಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಚಂದ್ರಶೇಖರ್ ಬಾಬು, ಶಿವಕುಮಾರ್, ಎನ್ಸಿ ಪ್ರಕಾಶ್, ಮಂಜುನಾಥ್, ಅರ್ಜುನ್, ನಾಗಣ್ಣ, ಅಖಿಲೇಶ್ ಮುಂತಾದವರು ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಇದ್ದು ಈಗ ಮತ್ತೆ ಆರಂಭ ಆಗ್ತಾ ಇದೆ ಚುರುಕಾಗಿ.
ಒಂದು ಇದು ದೇಶದ ಚುನಾವಣೆ, ಭಾರತ ದೇಶ ಚುನಾವಣೆ. ಇದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಪುರಸಭೆ, ಎಮ್ ಎಲ್ ಎ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯದ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡು ಬಾರಿ ಪ್ರಧಾನಿಗಳಾಗಿ ವಿಶ್ವ ನೋಡುವಂಥ ಕೆಲಸ ಮಾಡಿದ್ದಾರೆ. ಮೂರನೇ ಬಾರಿಗೆ ಅವರು ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ತುಮಕೂರು ಕ್ಷೇತ್ರದ ಲೋಕಸಭಾ ಸದಸ್ಯರು ಕೂಡ ಬಿ ಜೆ ಪಿಯವರಾಗಬೇಕು ಅನ್ನೋದು ಈ ಭಾಗದ ಜನರ ಬಯಕೆ, ತಾಯಂದಿರ ಬಯಕೆ, ಹಿರಿಯರ ಆಶೀರ್ವಾದ ಇದೆ. ಅದಕ್ಕೆ ಈ ಚುನಾವಣೆ ನಡೀತದೆ. ಇದು ದೇಶದ ಚುನಾವಣೆ, ಭವ್ಯ ಭವಿಷ್ಯ ಭಾರತದ ದೊಡ್ಡ ಚುನಾವಣೆ ಇದು. ಹಾಗಾಗಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಆಗ್ತಕ್ಕಂಥದ್ದು. ಸನ್ಮಾನ್ಯ ಹಿರಿಯರಾದ ದೇವೇಗೌಡರು ಸಾಹೇಬರು, ರಾಷ್ಟ್ರದ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು, ಜನತಾದಳ ಮತ್ತು ಬಿ ಜೆ ಪಿ ಒಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಈ ಚುನಾವಣೆ ಒಂದು ಪ್ರತಿಷ್ಠೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಮಕೂರಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸನ್ಮಾನ್ಯ ದೇವೇಗೌಡರ ಮಾತಿಗೂ ಕೂಡ ಮನ್ನಣೆ ಕೊಟ್ಟು ಇವತ್ತು ಮೋದಿಯವರನ್ನು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೆ ಇಲ್ಲಿಂದ ಒಬ್ಬ ಬಿ ಜೆ ಪಿಯ ಜನತಾದಳದ ಎನ್ ಡಿ ಎ ಅಭ್ಯರ್ಥಿಯನ್ನು ಗೆಲ್ಸಿ ಕಳಿಸ್ಕೊಡ್ತಾರೆ.
ಮತ್ತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.